Hi guys, welcome back to my channel. ಹೇಗಿದ್ರೆಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನೀವು ತುಂಬ ಜನ ಕೇಳ್ತಾ ಇದ್ದೀರಿ ವೀರುಗೆ ಏನೇನು GIFTS ಬಂದಿದೆ ಅದನ್ನು ತೋರಿಸಿ ಅಂತ. ಸೊ ಅದನ್ನು ತೋರಿಸ್ತಾ ಇದ್ದೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ಅವತ್ತು ಬರ್ಡೇ ದಿನ ಮನೆಗೆ ಬಂದಾಗ ನಾವು ಆಲ್ಮೋಸ್ಟ್ ಹನ್ನೊಂದುವರೆ ಆಗಿಬಿಟ್ಟಿತ್ತು. ಪಾಪ ವೀರು ಫುಲ್ ಸುಸ್ತಾಗೋಗಿದ್ದ, ನಮಗೂ ಫುಲ್ ಸುಸ್ತಾಗೋಗಿತ್ತು. ಅವ್ನು ನಿದ್ದೆನೇ ಮಾಡಿರಲಿಲ್ಲ. ಅದು ಹೇಗೆ ಆ ಮಗು ಅಳದೆ ಅಷ್ಟೊತ್ತಿತ್ತು ಅನ್ನೋದೇ ಎಲ್ಲರಿಗೂ ಒಂಥರ ಶಾಕಿಂಗ್ ಆಗಿತ್ತು. ಬಟ್ ಅದಾದಮೇಲೆ ಫುಲ್ ಚೆನ್ನಾಗೆ ರೆಸ್ಟ್ ಮಾಡ್ದ ಆ್ಯಂಡ್ ಆರಾಮ್ಸೆ ಇದ್ದ. ಅವನಿಗೆ ಸ್ವಲ್ಪ ನಮ್ಮ ರಾಣಿ ಅಕ್ಕ ದೃಷ್ಟಿ ಕೂಡ ತೆಗೆದ್ರು. ಆ್ಯಂಡ್ ಇವಾಗ ಸುನಿ ಒಂದು ಗಿಫ್ಟ್ ತರಿಸಿದ್ರು. ನಾನು ಹೇಳಿದ್ದೆ ಮೊನ್ನೆ, ತುಂಬ ಒಂದೇ ಸೈಕಲು, ಕಾರು ಎಲ್ಲ ಇದೆ, ಏನು ಗಿಫ್ಟ್ ಬೇಡ, ಅವನು ಎಷ್ಟು ಆಟ ಸಾಮಾನಿದೆ ಏನಕ್ಕೆ ಅಂತ. ಬಟ್ ಅವರು ಇಲ್ಲ ಇಲ್ಲ, ಫಸ್ಟ್ ಇಯರ್ ಬರ್ಡೇ ಗಿಫ್ಟು ನನ್ನ ಕಡೆಯಿಂದ ಕೊಡಲೇಬೇಕು ಅಂದ್ಬಿಟ್ಟು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದರು. ಅದು ಕ್ಯೂಟಾಗಿ ಗಿಫ್ಟ್ ರ್ಯಾಪ್ ಎಲ್ಲ ಮಾಡಿಸಿದ್ರು, ತುಂಬ ಚೆನ್ನಾಗಿತ್ತು. ನಾನು ಅವನಿಗೆ ನೀವು ನೋಡ್ದಂಗೆ ಮೈಸೂರಲ್ಲೇ ಅವನಿಗೆ ಡೈಲಿ ವೇರ್ದು ಗೋಲ್ಡ್ದು ಕಡ ಬ್ಯಾಂಗಲ್ಸ್ ಥರದ್ದು ಅವನಿಗೆ ಕೊಡಿಸಿದ್ದೆ. ಅದು ಅಷ್ಟೇ, ತುಂಬ ಜನ ಕೇಳ್ತಾಯಿದ್ರಿ ಅದು ಎಷ್ಟು ಗ್ರಾಮ್ ಇದೆ ಸ್ವಾತಿ ಹೇಳಿ ಅಂತ. ನಾನು ಒಂದು ಯಾವುದೇ ಜ್ಯುವೆಲ್ರಿದು ಏನೂ ಹೇಳೋಕ್ಕೋಗಲ್ಲ, ಯಾಕಂದರೆ ಒಂದಷ್ಟು ಜನ ಅದಕ್ಕೂ ಬಂದ್ಬಿಟ್ಟು ಓ ಬಿಲ್ಡಪ್ಪು ಹಂಗೆ ಹಿಂಗೆ ಅಂತೆಲ್ಲ ಮಾತಾಡ್ತಾರೆ ಅನ್ನೋ ರೀಸನ್ಗೆ ನಾನು ಹೇಳಿಲ್ಲ. ಬಟ್ ಮೊನ್ನೆ ಯಾರೊಬ್ಬರು ಕಮೆಂಟ್ ಮಾಡಿದರು, ನಮ್ಮ ಮಗುಗೂ ತೊಳ್ ತೊಗೊಳ್ಳೋ ಪ್ಲ್ಯಾನ್ ಇದೆ, ಡಿಸೈನ್ ಎಷ್ಟಾಗುತ್ತೆ, ಗ್ರಾಮ್ಸ್ ಎಷ್ಟಿದೆ, ಅದೆಲ್ಲ ತೋರಿಸಿ ಸ್ವಾತಿ, ಒಂದು ಐಡಿಯಾ ಬರುತ್ತೆ ಅಂತ. ನಿಮಗೇನಾದರೂ ಆ ಥರ ನೋಡಬೇಕು ಅನ್ನೋದು ಆಸೆ ಇದೆ ಆ್ಯಂಡ್ ಒಂದಷ್ಟು ಡೀಟೇಲ್ಸ್ ತಿಳ್ಕೊಬೋದು, ಎಷ್ಟು ಗ್ರಾಮ್ ತೊಗೊಂಡ್ರೆ ಗಟ್ಟಿಗೆ ಚೆನ್ನಾಗಿರುತ್ತೆ ಆ್ಯಂಡ್ ಡಿಸೈನ್ ಯಾವ ಥರ ಇರುತ್ತೆ ಅನ್ನೋದು ನೋಡೋಕೆ ಇಷ್ಟ ಇದೆ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಖಂಡಿತ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಅವ್ನ ಚೈನ್ ಎಷ್ಟು ಗ್ರಾಮ್ ಆ್ಯಂಡ್ ಹೇಗಿದೆ ಅನ್ನೋದೆಲ್ಲ ನಾನು ನಿಮಗೆ ತೋರಿಸ್ತೀನಿ ಅಷ್ಟೇ. ಆ್ಯಂಡ್ ಇವಾಗ ಸುನಿ ಅವ್ರ ಅವ್ನಿಗೆ ಏನು ಗಿಫ್ಟ್ ಮಾಡಿದರು ಅಂದರೆ, ಅವರು ಒಂದು ವೀಡಿಯೋ ನೋಡಿದರು, ಅದರಲ್ಲಿ ಯಾವುದೋ ಒಂದು ಫಾರಿನ್ ಬೇಬಿ ಬರೀ ಒಂದೂವರೆ ವರ್ಷದ ಮಗು ಈ ಥರ ಒಂದು ಬ್ಯಾಲೆನ್ಸಿಂಗ್ ಸೈಕಲಲ್ಲಿ ಓಡಾಡ್ತಾ ಇರುತ್ತೆ. ಸೊ ಅದನ್ನು ನೋಡಿಬಿಟ್ಟು ಅದನ್ನೇ ತಕ್ಕೊಡ್ಬೇಕು ಅಂತ ಇದ್ದರು. ಇನ್ನೊಂದು ಏನಂದರೆ, ನಮ್ಮ ಮನೆ ಹತ್ರ ಡೈಲಿ ಅವನ್ನ ವಾಕಿಂಗ್ ಕರ್ಕೊಂಡು ಹೋಗ್ತೀವಿ. ಆವಾಗ ಅದನ್ನ ಈ ಮಕ್ಕಳೆಲ್ಲ ಸೈಕಲ್ ತುಳ್ಕೊಂಡು ಹೋದರೆ ಅವ್ರನ್ನೇ ಹಿಂದೆ ತಿರುಗಿ ತಿರುಗಿ ನೋಡ್ತಾ ಇದ್ದ. ಸೊ ಈ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ ಅವನಿಗೂ ಓಡ್ಸೋಕ್ಕೆ ತುಂಬ. ಇದೇನೆಂದರೆ ಒಂದೂವರೆ ವರ್ಷದ ಮಕ್ಕಳಿಂದ ಒಂದು ನಾಲ್ಕು ವರ್ಷ ಐದು ವರ್ಷದ ಮಕ್ಕಳವರೆಗೂ ಇದನ್ನು ಯೂಸ್ ಮಾಡ್ಬೋದು. ಒಂಥರ ಬ್ಯಾಲೆನ್ಸಿಂಗ್ ಸೈಕಲ್ ಇದು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಅಡ್ಜಸ್ಟ್ ಮಾಡ್ಕೊಬೋದು ಆ್ಯಂಡ್ ತುಂಬ ಚೆನ್ನಾಗಿದೆ ಇದು. ತುಂಬ ಫೀಚರ್ಸ್ ಎಲ್ಲ ಇದೆ ಇದರಲ್ಲಿ. ವೀಲ್ಸ್ನ ಈ ಥರ ಕ್ಲೋಸ್ ಮಾಡ್ಕೊಬೋದು, ತ್ರೀ ವೀಲ್ ಥರ ಮಾಡ್ಕೊಬೋದು, ಟೂ ವೀಲ್ ಥರ ಮಾಡ್ಕೊಬೋದು. ಈ ಪೆಡಲ್ಸ್ ಏನಿರುತ್ತೆ ಅದನ್ನು ರಿಮೂವ್ ಮಾಡ್ಬೋದು. ಆ ಥರದ್ದೆಲ್ಲ ತುಂಬ ಏನೇನೋ ಇದರಲ್ಲಿ ಫೀಚರ್ಸ್ ಇತ್ತು. ಸೊ ಅದನ್ನು ನೋಡಿ ಆನ್ಲೈನಲ್ಲಿ ಎಷ್ಟೊಂದು ಕಡೆ ಸರ್ಚ್ ಮಾಡಿ ಈ ಥರದನ್ನ ತಕ್ಕೊಟ್ಟಿದ್ದಾರೆ. ಅವ್ನಿಗೆ ಅರ್ಜೆಂಟು ಕೂತ್ಕೊಂಡ್ಬಿಡ್ಬೇಕು ಅವನು, ಕಾಲೇನು ಇನ್ನೂ ಎಟಕ್ಸಲ್ಲ. ಇದು ಒಂದೂವರೆ ವರ್ಷದಿಂದ, ಇವನು ಇನ್ನೂ ಒಂದು ವರ್ಷ ಅಲ್ವಾ, ಸೊ ಒಂದು ಸ್ವಲ್ಪ ಇನ್ನೂ ಎಟಕ್ಸಲ್ಲ, ಬಟ್ ಇರಲಿ ಅಂದ್ಬಿಟ್ಟು ಅವರು ಗಿಫ್ಟ್ ಇದೆ ಇರಲಿ ಅಂತ ಹುಡುಕಿ ತರಿಸಿದ್ದಾರೆ. ಇವನು ಇನ್ನೂ ಇದರಲ್ಲಿ ಓಡಾಡೋಕೆ ಆದಾಗ ನಾನು ನಿಮಗೆ ತೋರಿಸ್ತೀನಿ. ಬಟ್ ತುಂಬ ಚೆನ್ನಾಗಿದೆ. ಇದ್ರದ್ದು ಏನಾದರೂ ಲಿಂಕ್ ಡೀಟೇಲ್ಸ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ನಾನು ಸುನಿ ಕೈಲಿ ಕೇಳಿಬಿಟ್ಟು ಎಲ್ಲಿ ತರಿಸ್ಕೊಂಡ್ರು, ಎಷ್ಟಾಗುತ್ತೆ ಇದಕ್ಕೆ ಸೈಕಲ್ಗೆ ಪ್ರೈಸು ಆ್ಯಂಡ್ ಇದರಲ್ಲಿ ಏನೇನು ಫೀಚರ್ಸ್ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಇನ್ನೊಂದು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಬಟ್ ಅವನದು ಯಾವುದಾದ್ರೂ ಹೊಸ ಐಟಮ್ ಅಂದರೆ ಅದನ್ನ ಫುಲ್ ಮುಟ್ಟಿ ನೋಡಿ ಅದು ಏನು ಎತ್ತ ಅಂತೆಲ್ಲ ಚೆಕ್ ಮಾಡಿಬಿಡ್ಬೇಕು. ವೀರು ಟ್ರೈ ಮಾಡ್ತಾಯಿದ್ದ, ಬಟ್ ಅವನಿಗೆ ಇಷ್ಟ ಆಯಿತು ಆ್ಯಂಡ್ ಅದನ್ನೇ ಹಿಡ್ಕೊಂಡಿರ್ತಾನೆ. ಬಟ್ ಕೂತ್ಕೊಳ್ಳೋಕ್ಕೆ ಇನ್ನೂ ಕಾಲು ಎಟಕ್ಸಲ್ವಲ್ಲ, ಬಿದ್ದೋಗ್ಬಿಡ್ತಾನೆ ಅನ್ನೋ ಭಯ ನಮಗೆ. ಬಟ್ ಅವ್ನಿಗೆ ಇಷ್ಟ ಆಯಿತು ಅನಿಸುತ್ತೆ, ನನಗೂ ಇಷ್ಟ ಆಯಿತು, ತುಂಬ ಚೆನ್ನಾಗಿತ್ತು. ಅವನನ್ನು ಕೂಡಿಸಿ ಏನೇನೋ ಓಡಿಸೋದು ಅದೆಲ್ಲ ಮಾಡ್ತಾಯಿದ್ರು ಸುನಿ. ನಾನು ಅವತ್ತು ಸ್ವಲ್ಪ ನಂಗೆ ಬ್ಯುಸಿ ಇದ್ದೆ, ಯಾವುದೋ ಒಂದು ವೀಡಿಯೋ ಎಡಿಟಿಂಗ್ ಅದೆಲ್ಲ ನೋಡ್ತಾ ಇದ್ದೆ, ಹಾಗಾಗಿ ನಾನು ವೀಡಿಯೋ ಮಾಡಿಲ್ಲ. ರಾಣಿ ಅಕ್ಕ ಮತ್ತು ಸುಬ್ಬನೇ ವೀಡಿಯೋ ಮಾಡಿದರು. ಬಟ್ ಸೈಕಲ್ ಮಾತ್ರ ತುಂಬಾ ಚೆನ್ನಾಗಿತ್ತು.
ವೀರು ಇಲ್ಲಿ, ವೀರು ಇಲ್ಲಿ, ವೀರು ಇಲ್ಲಿ ನೋಡು, ಇಲ್ಲಿ ನೋಡು. ಅಬ್ಬೆ ಅವನು ಕೂಡಿಸ್ಕೊಂಡು ಅಲ್ಲಿ ಕು ಅಲ್ಲಿಡು, ಅಲ್ಲಿ ಕೂಡಿಸ್ಕೊಂಡು ಕುಡು, ಕೂತ್ಕೋ. ಒಂದು ಫೋಟೋ ತಗೋತೀನಿ, ಅದು ಅಲ್ಲೇ ಇಡ್ಕೋ. ಇದ್ರೊಳಗೆಲ್ಲ ಅಲ್ಲಿ ಮೇಲೆಲ್ಲ ಇಡ, ಎಲ್ಲ ಬಾಕ್ಸ್ ಮೇಲೆ
ಬಾರ ಬೀರು. ಬಾ
ಏನೇನು ಬಂದು ಹಿಂಗೆಲ್ಲ ಒಂದು ಕಡೆ ಹಾಕು. ಹಾಂ,
ಬಾ.
ಇದು ಅಲ್ಲೇ ಇಟ್ಕೊಂಬ. ಇದು ಅವನ ಕೈಲಿ ಕೊಡು, ತಗೋ ವೀರು. ಇಲ್ಲಿ ನೋಡಿ ಇಷ್ಟು. ಹಾಂ,
ಹ್ಞೂ
ಇದು ಕೊಡು. ಅಲ್ಲ, ಒಂದು ಫೋಟೋ ಏನೇನು ಗಿಫ್ಟ್ ಬಂದೈತೆ ಅಂತ ನೆನಪಿಗೆ ಚೆನ್ನಾಗಿರುತ್ತೆ.
ಅಲ್ಲೇ ಇಟ್ಕೊಂಡು
ಇರು. ಹ್ಞೂ, ಸರಿ ಆಯಿತು. ತೆಗಿ ವೀರು ಗಿಫ್ಟು, ಗಿಫ್ಟ್ ತೆಗಿ ಒಂದೊಂದೇ.
ಇದು ತೆಗಿಲ್ಲ ಫಸ್ಟ್.
ಯಾವ್ದಾರು ತೆಗಿ. ಏಯ್, ಕಾಸು ಲಾಸ್ಟಲ್ಲಿ ತೆಗಿ, ಗಿಫ್ಟ್ ತೆಗಿ ಫಸ್ಟ್.
ಏನು ಕವರ್ ಇದೆ?
ಏನದು?
ಕವರ್ಗಳು. ಇದು ಚಾಕ್ಲೇಟ್ ಬಾಕ್ಸು.
ಅದು ಚಾಕ್ಲೇಟು ಬ್ಯಾಗ್ಸು.
ಸೋನು
ಅದೇ ಗರ್ಲ್ ಬೇಬಿ.
ಗೊಂಬೆ.
ಹ್ಞೂ, ಚಾಕು ಬೇಕಾ, ಕತ್ರಿ ಬೇಕಾ?
ಚಾಕುನ ಕೊಟ್ಬಿಡು.
ಹ್ಞೂ, ಹುಷಾರು ತಗೋ.
ಏ ಗಿಫ್ಟ್ಸ್ ಬಂದಿದೆ ನೋಡು.
ಹ್ಞೂ ನಾನು ಬಾಲ್ ತಂದು ಕೊಟ್ಟಿದ್ದಕ್ಕೆ ನೀನು ನಿನ್ನಿಂದಾನೆ ಬಾಲ್ ಕೊಡಬಾರ್ದಾಗಿತ್ತು.
ಹಾಂ ವೀರು ಬಾಯ್ಲಿ,
ನಾನು
ವೀರ ಬಾಲ್ ಎಲ್ಲೂ ಹೋಗಲ್ಲ ಬಾ, ನಿನ್ಗೆಂತ ತರ್ಸಿರೋದು. ಅಲ್ಲಿ ನೋಡು ಗಿಫ್ಟ್ ನೋಡು, ಕಾರ್ ನೋಡಿಲ್ಲಿ, ಕಾರ್ ಇದೆ. ತೆಗಿ ಹಿಂಗೆ ಮೇಲೆ ಸುಮ್ಮನೆ.
ಸಖತ್ತಾಗಿದೆ. ಹಾಂ,
ಹ್ಞೂ
ಬರ್ತಡೇಗೆ ಇದೇ ಹಾಕೋದಿತ್ತು. ಹಾಂ, ರಾಜನ್ ರಾಜನ್ ಡ್ರೆಸ್ ಇದ್ದಂಗಿದೆ ಅಲ್ಲ.
ಹ್ಞೂ ಹ್ಞೂ ಚೆನ್ನಾಗಿತ್ತು. ಲೈಟೇ ಇಲ್ಲ. ಏ ಒಂದೇ ನಿಮಿಷ ಇರು.
ಮಂಜುಮಾಲ ಪುಟ್ಟನಹಳ್ಳಿ ಅವರು.
ಹ್ಞೂ
ಬಾಯಿಲಿ ಇರೋ, ಇಲ್ಲಿ ನೋಡಿ, ಇಲ್ಲಿ ಆಟ ಟಾಯ್ಸ್.
ಟಾಯ್ಸ್ ನೋಡ್ ಮಗ್ನೆ, ನಿಂಗೇನೇನೋ ಕೊಟ್ಟಿದ್ದಾರೆ.
ಇಲ್ಲಿ ಬಾ. ಓಡ್ ಬಂದ್ಬಿಟ್ಟ ಇವಾಗ ನೋಡು, ಕಲರ್ ಕಲರ್ ನೋಡ್ಬಿಟ್ಟು. ಇಲ್ಲಿ ನೋಡು ಪಪ್ಪಿ,
ಡಾಗಿ ನೋಡು ಮಗ್ನೆ. ಅತ್ತೆ
ಇದೇನಿದು?
ಬ್ಯಾಟಾ ಏನೋ ಅನ್ಸುತ್ತೆ.
ರಿಂಗಾಟ, ರಿಂಗ್ ಹಾಕೋದು.
ಓ ಹಾಂ
ಹ್ಞೂ ಫ್ರಮ್ ರಮ್ಯಾ ಇನ್ಸ್ಟಾಗ್ರಾಮ್.
ಹ್ಞೂ
ಹಾಂ, ಕುಕ್ಕು ಅಲ್ಲಿ ಅಲ್ಲಿ ಬೋಬೋ ನೋಡಲ್ಲಿ, ಬೋಬೋ ತೆಗಿ. ಟ್ರೈನ್ ಟ್ರೈನ್. ಹ್ಞೂ ಬೋಬೋ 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 ಇಲ್ಲಿ. ಹ್ಞೂ ತಗೋ ಬೋಬೋ. ಕುಕ್ಕು ನೋಡ್ತಾವಳೆ, ಯಾವುದೋ ಹೊಸನೇ ತರಿಸ್ಬಿಟ್ಟಿದ್ದೀವಿ ಅಂತ. ಬಾ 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 ಬಾ. ನೆಕ್ಸ್ಟ್
ಹ್ಞೂ
ದಿವ್ಯಾ ಗೌಡ.
ಹ್ಞೂ ಅವರು ಇನ್ಸ್ಟಾಗ್ರಾಮ್.
ಯಾರು? ಕಾರ್. ನೋಡು ಮನೆ ಕಾರ್ ಬಂದಿದೆ ಹೊಸದು ನಿಂಗೆ. ಕಾರ್. ಹ್ಞೂ car car.
ಇದ್ಯಾರು ಹೆಸರೇ ಇಲ್ಲ. ಅದೇ ಇವ್ರು ಕೊಟ್ಟಿದ್ದು ನನ್ನ ಜ್ಞಾಪನ ಇದೆ. ಯಾರೋ ಹೊಸೊಬ್ರು ಬಂದಿದ್ರಲ್ಲ, ನಂಗೆ ಗೊತ್ತಿರಲಿಲ್ಲ.
ವಿಡಿಯೋ ನೋಡಿದ್ರೆ ಗೊತ್ತಾಗ್ತಿರು.
ಫಸ್ಟೇ ಬಂದು ಕೂತಿದ್ರಲ್ಲ,
ಏಯ್
ಫಸ್ಟೇ ಬಂದು ಕೂತಿದ್ರಲ್ಲ ಒಬ್ರು ಕಪಲ್, ಆಂಟಿ ಇಬ್ಬರು ಮಕ್ಕಳಿದ್ರಲ್ಲ,
ಭವಾನಿ
ಅವರಲ್ಲ
ಮತ್ತೆ ಯಾರು? ನಮ್ಮ ಕ ಇವನು ಗೌತಮನ?
ಅವರಲ್ಲ ಇನ್ನೊಬ್ರು ಪಾಪ ಸ್ವಲ್ಪ ಏಜ್ ಆಗಿತ್ತಲ್ಲ.
ವಿಡಿಯೋ ನೋಡ್ರೆ ಗೊತ್ತಾಗ್ತಿರು.
ಇರು ತೆಗಿಯೋದ
ತೆಗಿಬೇಕಂತ, ಅದು ತೆಗಿಬೇಕಂತೆ.
ಯಾರ ಕ್ಲಿಪ್ ಹಾಕ್ಬಿಟ್ಟಾರೆ.
ಹಂಗೆ ಇಟ್ಕೊಂಡಿದ್ರು ಅನ್ಸುತ್ತೆ, ಆ ಬ್ಯಾಗ್ ಒಳಗೆ ಹಾಕ್ಸಿದ್ದಾರೆ.
ಇದು ರಘುದಿದು.
ಹೌದಾ?
ಹ್ಞೂ
ನೀನು ಎಲ್ಲೆಲ್ಲೋ ಇಡಬೇಡಪ್ಪ, ಅವಳು ವೀರು ಇದ್ದಾನೆ. ಇಲ್ಲ ಅಲ್ಲಿ
ಎಲ್ಲೋಯ್ತು ಬೆಳ್ಳಿ ಚೈನ್ ನನ್ನ ಫ್ರೆಂಡ್ ರಘುದು.
ಇಸ್ಕೊಳ ವೀರು.
ಹುಡ್ದಾರ ಅಲ್ಲ
ಉಡ್ದಾರ. ಹ್ಞೂ
ಇರೋ
ವೀರು ಇಲ್ಲಿ ನೋಡ.
ಹುಡ್ದಾರ ನೀನೊಂದು ಹುಡ್ದಾರ.
ಹಲೋ.
ಸಾರಿ, ಯಾವುದೋ ಒಂದು ಕಾಲ್ ಬಂದುಬಿಡ್ತು, ಹಾಗಾಗಿ ಚ ವೀಡಿಯೋನ ಮ್ಯೂಟ್ ಮಾಡಿದೆ. ನಾನು ಹಾಗೆ ತೋರಿಸೋಣ, ನಾವು ಓಪನ್ ಮಾಡಿದ್ದೆಲ್ಲ ಅಂದ್ಬಿಟ್ಟು. ಆ್ಯಂಡ್ ತುಂಬ ಖುಷಿ ಆಯಿತು ಅವ್ನಿಗೆ ಇಷ್ಟೊಂದು ಗಿಫ್ಟ್ ಸಿಕ್ಕಿದ್ದು. ಆ್ಯಂಡ್ ನಮಗೆ ಗೊತ್ತಿರಲಿಲ್ಲ ಆಯಿತಾ, ಎಷ್ಟೊಂದು ಜನ ನೇಮೇ ಬರ್ದಿರಲಿಲ್ಲ. ಆ್ಯಂಡ್ ವೀಡಿಯೋ ನೋಡಿ ಯಾರು ಯಾವ್ದ್ಯಾವ್ದು ಕೊಟ್ಟರು ಅಂತ ಮತ್ತೆ ತಿಳ್ಕೊಂಡ್ವಿ. ಸೊ ತುಂಬ ಖುಷಿ ಆಯಿತು ಅವ್ನಿಗೆ ಎಷ್ಟೊಂದು ಬ್ಲೆಸ್ಸಿಂಗ್ಸ್, ಗಿಫ್ಟ್ಸ್ ಎಲ್ಲ ಸಿಕ್ಕಿದ್ದು. ಸೊ ಒಂಥರ ಅದು ನನಗೆ ಇವಾಗ್ಲೂ ಯಾವುದಾದ್ರೂ ಗಿಫ್ಟ್ ಬಂದರೆ ಅದನ್ನು ತೆಗ್ದು ಓಪನ್ ಮಾಡೋವರೆಗೂ ಒಂಥರ ಸಮಾಧಾನನೇ ಇರಲ್ಲ. ಸೊ ಆ ಥರ ತುಂಬ ಖುಷಿ ಇತ್ತು. ಸುನಿನೇ ಎಲ್ಲ ತೆಗ್ದು ಇದು ಮಾಡ್ತಾಯಿದ್ರು, ನಾನು ವೀಡಿಯೋ ಮಾಡ್ತಾಯಿದ್ದೆ. ಆ್ಯಂಡ್ ವೀರುಗೂ ಕೂಡ ಎಲ್ಲ ಸಾಫ್ಟ್ ಟಾಯ್ಸ್ ಎಲ್ಲ ಇಷ್ಟ ಆಯಿತು. ಆ್ಯಂಡ್ ಇದನ್ನು ರಚ್ಚು ಕೊಟ್ಟಿದ್ದಿದ್ದು ಬೆಳ್ಳಿದು ಗಣೇಶ. ಸೊ ಅದು ಅಷ್ಟೇ ತುಂಬ ಚೆನ್ನಾಗಿತ್ತು ಒಂದು ಫೋಟೋ ಫ್ರೇಮಲ್ಲಿ. ಸೊ ಬಟ್ಟೆ ಆ್ಯಂಡ್ ಎಷ್ಟೊಂದು ಐಟಮ್ ಸಿಕ್ತು ಅವನಿಗೆ. ಬೆಳ್ಳಿ ಉಡ್ದಾರ ಕೊಟ್ಟಿದ್ದರು ಸುನಿ ಫ್ರೆಂಡು, ಅವರಂತೂ ಚಿತ್ರದುರ್ಗದಿಂದ ಬಂದಿದ್ದರು. ಸೊ ತುಂಬ ಖುಷಿ ಅನ್ನಿಸ್ತು, ಒಂಥರ ಸ್ಪೆಷಲ್. ಬಟ್ ಬರ್ತಡೇ ಮುಗ್ದೋಯ್ತಲ್ಲ ಅನ್ನೋ ಒಂದು ಬೇಜಾರು ಕೂಡ ಇದೆ. ಬನ್ನಿ ನೋಡೋಣ ಇನ್ನೂ ಏನೇನು ಗಿಫ್ಟ್ಸ್ ಬಂದಿದೆ ಏನೋ ಅಂತ. ನಾನು ಹೇಗೆ ಅವತ್ತು ವೀಡಿಯೋ ಮಾಡಿದೆ ಅದನ್ನು ಹಾಗೆ ಶೇರ್ ಮಾಡ್ತಾಯಿದ್ದೀನಿ. ಖಂಡಿತ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಓಕೆ ಬಾಯ್. ಅಲ್ಲಿ ನೋಡು, ಅವನೇನೋ ಕಿತ್ತಾಕ್ತಿದ್ದಾನೆ.
ಇರು. ನೋ ನೋ.
ನೋ ನೋ ನೋ, ಬೇಡ ಬಾ. ಅದನ್ನು ಈ ಕಡೆ ದೇವ್ರ ಹತ್ರನೇ ಇಡು. ನಾಯಿ ಇಷ್ಟ ಹುಟ್ಟಿದೆ ನೋಡು ಅವನಿಗೆ.
ಹ್ಞೂ
ಹ್ಞೂ ತೆಗಿ ತೆಗಿ ಮಗ್ನೆ, ಗಿಫ್ಟ್ ತೆಗಿ ತೆಗಿ. ಎಲ್ಲರ ಹತ್ರ ಇಸ್ಕೊತಾ ಇದೆ ಗಿಫ್ಟ್ ಎಲ್ಲ.
ಇದ್ಯಾರ್ದು ಹೆಸರೇ ಇಲ್ಲ.
ನಂಗೆ ಕೊಡಿ ನಂಗೆ ಕೊಡಿ. ಅದು ಇವ್ರು ನಮ್ಮ ಬಿಲ್ಡಿಂಗ್. ಅವನು ಇತ್ತು, ಇವನೇ ಕಿತ್ತಾಕೋನೆ, ಇಲ್ಲೇ ಎಲ್ಲ ಕಿತ್ತಾಕ್ತ.
ಯಾಕೆ ಕಿತ್ತಾಕ್ತೆ ಹಿಂಗೆಲ್ಲ? ಹಾಂ, ಹೆಸರೇ ಇಲ್ಲ, ಹೆಸರು ಗೊತ್ತಿಲ್ಲ ಇವಾಗ ನೋಡಿ, ಯಾರು ಕೊಟ್ರು ಅಂತಾನೆ ಗೊತ್ತಿಲ್ಲ ಅವನಿಗೆ.
ಏ ನಾನು ನೋಡಿದೆ ಆವಾಗಲೇ, ಅವ್ರದ್ದೆಲ್ಲ ಇಲ್ಲೇ ಇದೆ ಇರೋ ಟ್ಯಾಗ್, ಅವನೇ ಕಿತ್ತದ.
ಇಲ್ಲೊಂದು ಇತ್ತಲ್ಲ ಸಾನ್ವಿ ಏನೋ ಏನೋ ಆಯ್ತು.
ಹಾಂ ಅದೇ, ಹಾಂ ಅದೇ. ಗಲೀಜು ಮಾಡಬೇಡ ವೀರು. ಅತ್ತೆ ಕುಕ್ಕು, ಹತ್ತು ಮೇಲೆ, ಹತ್ತು ಕುಕ್ಕು ಮೇಲೆ ಹತ್ತು. ಬಾಯ್ ಕಡೆ ನೀನು. ಅಲ್ಲಿ ನೋಡು ಅಪ್ಪ.
ಓ, ಇನ್ನೊಂದು ಕಾರ್ ಬಂತು,
ಏ ಕಾರಲ್ಲ, ಟ್ರ್ಯಾಕ್ಟ್ರು, ಟ್ರಕ್ಕು, ಮಿಲ್ಟ್ರಿ ಟ್ರಕ್ಕು.
ಇನ್ನೊಂದು ಕಾರ್.
ಕೀಳೋದು ಅವನಿಗೂ ಇಷ್ಟ. ಗಿಫ್ಟ್ ಗಿಫ್ಟ್ ಕವರ್ ಕೀಳ್ಬೇಕಂತ ಅವನು.
ನೀನೇನಕ್ಕೆ ಹಂಗಿತ್ತೀಯ? ನೋಡು, ಎರಡು ಮೂರು, ಒಂದು ಟ್ರೈನು ಒಂದು ಕಾರ್ ಬಂದಿದೆ. ಇದು ನನ್ನ ಫ್ರೆಂಡ್ ಸ್ಕೂಲ್ ದೀಪದು.
ಹ್ಞೂ
ಇರ್ಲ ಒಂದು ನಿಮಿಷ
ಹ್ಞೂ ಕಿತ್ತಾಕು ಕಿತ್ತಾಕು, ಕವರ್ ಕಿತ್ತಾಕು, ಕವರ್ ಕಿತ್ತಾಕು, ಗಿಫ್ಟ್ ಕಿತ್ತಾಕು.
ಕೇಳಿ. ಹ್ಞೂ ಹೇಳಿ ಹೇಳಿ. ಹ್ಞೂ ಈ ಕಡೆ. ಹಾಂ ಹೇಳಿ ಹೇಳಿ. ಹ್ಞೂ ಹೇಳಿ ಹೇಳಿ ಹೇಳಿ.
ನೀನೇ ನೀನೇ ಎಳ್ದಾಕ್ತಾ ಇದೆಯಾ?
ಹಾಂ, ಇನ್ನೊಂದು ಏರೋಪ್ಲೇನ್ ಬಂತು, ಏರೋಪ್ಲೇನ್.
ಎಲ್ಲಿ? ಹಾಂ
ಕಸ ಕಸ ಇದೆ, ಎತ್ಕೋದು ಬಾಕ್ಸ್ ಎತ್ಕೋ. ನೆಕ್ಸ್ಟು ಇಲ್ಲಿ ಇಲ್ಲಿ
ಯಾರು?
ನಮ್ಮದು ರಶ್ಮಿ ಅಕ್ಕ ಎಲ್ಲ ಎಲ್ಲ ಕೈಯಿಂದ ಬಂದಿದೆ. ಬಾ ಬಾ, ಲೇಡಿದೆ. ಓಹೋ, ಇನ್ನೊಂದು ಕಾರು,
ಹ್ಞೂ
ಮಿಲ್ಟ್ರಿ ಕಾರ್ ಬಂದ್ಬಿಟ್ಟಿದ್ದಪ್ಪ ನಿನಗೆ.
ಯಾ ಅಲ್ಲೂ ಅದೇ ಇರೋದು ಅನ್ಸುತ್ತೆ, ಒಂಚೂರು ಡಿಫ್ರೆಂಟ್.
ಇಲ್ಲ ಬೇರೆ
ಹಾಂ,
ಎಲ್ಲ ಆರ್ಮಿಯವನ್ ಆಗ್ಬಿಡ್ತೀಯ ಕಣ ನೀನು.
ಆ ಆರ್ಮಿ ಔಟ್ಫಿಟ್ ಹಾಕಿದ್ದೆಲ್ಲ ನಿಲ್ಸ್ಬಿಟ್ಟು ಅವ್ರ ಫೋಟೋ ತೆಗ್ಬಿಡು.
ನೆಕ್ಸ್ಟ್ ಗೌತಮ್.
ವೀರು, ನಿನ್ನ ಹತ್ರ ಐತಲ್ಲ ಡ್ಯಾನ್ಸಿಂಗ್ ಕ್ಯಾಕ್ಟಸ್, ಅವನು ನೋಡಿ ಎಲ್ಲ ಅಲ್ಲಿಗೆ ಎತ್ಕೊಂಡು ಹೋಗ್ತಾವನೆ. ತೆಗಿ ತೆಗಿ, ಹಾಗೆ ಹೋಯ್ತಲ್ಲ.
ಸ್ಫೂರ್ತಿ.
ಹ್ಞೂ
ಇನ್ನೊಂದು ಕಾರು ಇರು, ಇಲ್ಲೊಂದು ಕಾರು ಇಲ್ಲಿ ಇಲ್ಲಿ ಕಾರು ಕಾರ್ ಓಡಿಸ್ಕೊಂಡೇ.
ನಿಧಾನ.
ಇದ್ಯಾರ್ದು ಹೆಸರು ಇಲ್ಲ?
ಗೊತ್ತಿಲ್ಲ, ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ.
ಓಹೋ, ಇನ್ನೊಂದು ಕಾರು.
ಟ್ರೈನ್ ಅದು.
ಟ್ರೈನ್. ವೀರು, ಅದೆಲ್ಲ ಬೇಡ ಕಣೋ, ಬೇಡ, ನಾ ಎತ್ಕೊಂಡು ಹೋಗು.
ನೀನು ಇದನ್ನೆಲ್ಲ ಒಂದು ಕವರಿಗೆ ತುಂಬ ತಾನೆ, ಕವರ್ಗಳನ್ನೆಲ್ಲ ಆ ಪೇಪರ್ ಕವರ್ಗೂ ಅದಕ್ಕಾದ್ರೆ ಅವ್ನ ಕೈಯಲ್ಲಿರೋದು ಇಸ್ಕೊ ಇಸ್ಕೊ, ಎತ್ಕೊಂಡೋಯ್ತಾನೆ. ಅಪ್ಪ ಕೊಡು, ಅಪ್ಪಂಗೆ ಕೊಡು, ಕೊಡು ಅಪ್ಪಂಗೆ.
ಇರು ಇರು, ಕಸ ಅಲ್ಲ ಅದು, ನಿನ್ನ ಆಟ ಸಾಮಾನು ಇದೆ ಅಲ್ಲ, ಕಸ ಅಂತ ತುಂಬ್ತಾ ಇದೆಯಲ್ಲ, ಕೊಡು. ಇದ್ಯಾರ್ದು?
ಏಮಂಟಿ.
ಹ್ಞೂ ತಗೋ. ಪಿಕಚು ಪಿಕಚು ಪಿಕಚು.
ಹ್ಞೂ ಅದೇ
ಅಲ್ಲ,
ಭವಾನಿ.
ಆ ಟ್ರೈನ್ ಹಂಗಾರೆ ನಮ್ಮ ಫ್ರೆಂಡ್ಸ್ ಸೌಜನ್ಯ ಕೊಟ್ಟಿರೋ.
ಹ್ಞೂ
ಆಯ್ತು.
ಏ ಅಲ್ಲಿ ನೋಡು ವೀರು, ಎಷ್ಟು ಕ್ಯೂಟ್ ಕ್ಯೂಟ್ ಆಗಿರೋದೆಲ್ಲ ಇದೆ. ಹಾ ಗಣೇಶ ಚೆನ್ನಾಯ್ತಲ್ಲ, ಯಾರ್ದದು?
ಹ್ಞೂ Rachchu.
Thank you mummy.
Next Gautam Arun, ನನ್ನ ಫ್ರೆಂಡ್ ಗೌತಮ್ ಅರುಣ್.
ಅವಾಗಲೇನು ಗೌತಮ್ ಅಂದೆ ಕ್ಯಾಕ್ಟಸ್ಸು?
ಅದು ನಿಮ್ಮ ಗೌತಮ್.
ಹ್ಞೂ
ಇದು ಮಲ್ಲಿಕಾರ್ಜುನ್ ಸರ್, L I C ಅವರು ಕೊಟ್ಟರು.
ಅದೇ ಎಷ್ಟು
ಫೈವ್ ತೌಸಂಡ್.
ಈಗ ಚೆಕ್ ಹಾಕ್ಬಿಡ್ಬೇಕಾ?
ಹ್ಞೂ ನಿನ್ನ ಹೆಸ್ರಿಗೆ, ನಿನ್ನ ಅಕೌಂಟಿಗೆ ಆಯ್ತು.
ಯಾರ ಹೆಸ್ರು ಕೊಟ್ಟವ್ರೆ?
ಅನಿಲನ್ ವಾಣಿ, ನಮ್ಮ ಕಡೆಯವರು,
ಏಯ್ ನಾನು ಕರ್ದಿ, ನೀನು ಕರ್ದಾ?
ನಮ್ಮ ಕಡೆಯವ್ರಪ್ಪ ಅವರು, ನಮ್ಮ ಕಡೆಯವರು.
ನಮ್ಮ ಕಡೆಯವರು, ನಮ್ಮ ಕಡೆಯವರು.
ಏ ನನಗೆ ಬೇಜಾರು ನೋಡ್ತೀನಿ ಗೊತ್ತವರು.
ಹ್ಞೂ ನೀನು ಕರ್ದೆ, ನಾನು ಕರ್ದ್ನಾ? ನಾನು ಕರ್ದಿರೋದು.
ನನ್ಗೆ ಗೊತ್ತಾದ್ಮೇಲೆ ನಿಂಗೆ ಗೊತ್ತಾಗಿತ್ತಾನೆ.
What ever, ನಾನು ಕಾಂಟ್ಯಾಕ್ಟ್ ಅದು.
Chandana, Sujana, Sujana fashions,
Chandu
Sujana fashions ಅಂತಿದೆ.
ಅದು ಅವರ ಪಪ್ಪದು.
ಹ್ಞೂ ನಿನ್ನ ತನ್ನ ತಲೆ ಮೇಲೆ ಇಡು. ಆಯಿತು ಆಯ್ತು ಇಡು, ಆಯ್ತು ಇಡು. ಆಗಲ್ಲಪ್ಪ ಅದು. ಹಾಂ ಹ್ಞೂ
ಎತ್ಕೊಬೋಗು, ಬಾಲ್ ಎತ್ಕೊಬೋಗು.
ಚಾರ್ವಿ ಬಾಟಿಕ್,
ಹ್ಞೂ ಶ್ವೇತಕ್ಕ
ಸೌಂದರ್ಯ, ಯಾರು ಹೆಸರೇ ಇಲ್ಲ?
ನೋಡ್ಬೇಕು, ವಿಡಿಯೋ ನೋಡಿದ್ರೇ ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ.
ಸೌಜನ್ಯ, ಇದು ನಾನು ಸ್ಕೂಲ್ ಫ್ರೆಂಡ್ ಸೌಜನ್ಯ.
ಸ್ಕೂಲ್
ನಂಗಾರ ಗಿಫ್ಟ್ ಯಾರ್ದು ಬೇಕಾಗುತ್ತೆ. ಸೌಜನ್ಯ, ಹಾಂ, ಎಸ್ ಎಸ್. ಯಾರ?
ಆಂಟಿ.
ಯಾವ ಆಂಟಿ?
ನಿಮ್ಮ ದೊಡ್ಡಮ್ಮ.
ಅವ್ರದ್ದು ಹೆಸರು ಬರ್ದಿದೆ.
ಏ, ನನ್ನ ಕೈಲಿ ಒಂದು ಕೊಟ್ಟರು.
ಹೌದಾ?
ಅದೇನ್ಸುತ್ತೆ, ನನ್ಗೆ ಯಾರೋ ಕೊಟ್ಟರು, ಅದೇ ನಿಮ್ಮ ದೊಡ್ಡಮ್ಮ ಒಂದು ಕೊಟ್ಟರು, ಅದೇ ಥರದ್ದು ಪರ್ಸಿಂದ ತಕ್ಕೊಟ್ರು.
ಇದ್ಯಾರದು? ಹೆಸರೇ ಬರ್ದಿಲ್ವಲ್ಲ? ಹ್ಞೂ, ಇಲ್ಲಿದೆ. ನಮ್ಮ ವೀಣಾ ಆ್ಯಂಡ್ ವೀರು.
ಹೆಸ್ರಿಲ್ವಾ?
ವೀಣಾ.
ಹಾಂ, ಅದೇ ಪ್ರೆಗ್ನೆಂಟ್ ಬಂದಿದ್ರಲ್ಲ ಅವರು.
ಹಾಂ, ಇದು ಬರ್ದಿರೋದು ಸುನಂದ ಜೋಸಫ್ ಗೌಡಪಾಡ್ಯ.
ಹಾಂ, ಅದು ಆಂಟಿ ಕೊಟ್ಟಿದ್ದು ಕರೆಕ್ಟ್.
ಇದು lots of love from Shikha Prasad and family.
ಅದು
ಹ್ಞೂ ಹ್ಞೂ ಹ್ಞೂ
ಎಣ್ಸು ಎಣ್ಸು ಎಷ್ಟಿದೆ?
ಏಯ್, ಏನು ಸರ್ ಇಲ್ಲಿ ಬೀರು, ಹೋಗೋಣ ಬಾ. ಯಾಕೋ ವೀರು?
ಭಯ ಆಗೋಯ್ತು.
ಯಾಕೆ ನೀನೇ ಹಾಕಿದ್ದಿ?
ಅದೇನು ಹಂಗಾಗುತ್ತೆ?
ವೀರು, ಇಲ್ಲಿ ನೋಡಿ ವೀರು, ಅದ್ರದ್ದು ಟೊಪ್ಪಿ ಕೂಡ ಹಾಕೋಣ.
ಎಲ್ಲ ತೋರಿಸು ಅದನ್ನ ಕ್ಲೀನಾಗಿ ನನಗೆ.
ವೀರು ವೀರು
ಕೂಕು ನೋಡಲ್ಲಿ ಏನಿದೆ ಅಲ್ಲಿ ನೋಡಲ್ಲಿ.
ವೀರು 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 ಕುಕು.
ಚೆನ್ನಾಗೈತಲ್ಲ. ಅದ್ರೊಳಗೆ ಏನೋ ಇದೆ, ಹಂಗೆ ಸಿಗಿಸ್ಬೇಕು ಹಿಂಗೆ ಕತ್ತತ್ತಕ್ಕೆ. ನೀನು ಸುಮ್ಮನೆ ಇಡೋದಲ್ಲ. ಅಲ್ಲಿ ಟೋಪಿಲಿ ಟೋಪಿಲಿದೆ ನೋಡಲ್ಲಿ.
ನಿಮ್ಮೆಲ್ಲರಿಗೂ thank you so much ಅವನಿಗೆ ಪ್ರೀತಿಯಿಂದ ಇಷ್ಟೊಂದು ಗಿಫ್ಟ್ಸ್ನ ತಂದು ಕೊಟ್ಟಿರೋದಕ್ಕೆ. ನಾವು ನಿಜವಾಗ್ಲೂ ಇದನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಿಮ್ಮಿಂದ ಬರೀ ಅವನಿಗೆ ಆಶೀರ್ವಾದ, ಪ್ರೀತಿ ಮಾತ್ರ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ. ಬಟ್ ಪ್ರೀತಿಯಿಂದ ಇಷ್ಟೊಂದೆಲ್ಲ ತಂದು ಕೊಟ್ಟಿದ್ದೀರಾ, ಅವನ ಬರ್ಡೇನ ಇನ್ನೂ ಸ್ಪೆಷಲ್ ಮಾಡಿದ್ದೀರಾ. ಅಷ್ಟಲ್ಲದೆ ನನ್ನ ಸಬ್ಸ್ಕ್ರೈಬರ್ಸ್ ಅವನಿಗೆ ಸಾವಿರಾರು ಮೆಸೇಜ್ನ ಕಳಿಸಿದ್ದೀರಾ, ಬರ್ಡೇ ವಿಶಸ್ ಮತ್ತು ಬ್ಲೆಸ್ಸಿಂಗ್ಸ್ ಮತ್ತು ಲವ್ ಆ್ಯಂಡ್ ಕೇರ್, ಇಷ್ಟೊಂದು ಪ್ರೀತಿನ ಅವನ ಮೇಲೆ ತೋರಿಸ್ತಾ ಇರ್ತೀರ. ನಿಮ್ಮೆಲ್ಲರಿಗೂ thank you so much. ನಾವು ಯಾವಾಗ್ಲೂ ನಿಮ್ಮೆಲ್ಲರಿಗೂ ಗ್ರೇಟ್ಫುಲ್. ಆ್ಯಂಡ್ ಈ ವರ್ಷದ ಫಸ್ಟ್ ಇಯರ್ ಬರ್ಡೇ ತುಂಬ ಚೆನ್ನಾಗಾಯಿತು ಆ್ಯಂಡ್ ತುಂಬ ಮೆಮೊರಬಲ್ ಆಗಿತ್ತು. ಸೊ ನಾವು ಯಾವಾಗಲೂ ಈ ಮೊ ಮೆಮೊರೀಸ್ನ ಚೆರಿಷ್ ಮಾಡ್ತೀವಿ. ಇಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಲ್ಲ, ಬಾಯ್, ಲಾಟ್ಸ್ ಆಫ್ ಲವ್.